ಅಂದರೆ ಸುಮಾರು 76 ಜನ ಮಕ್ಕಳು SSLC ಮತ್ತು PUCಯಲ್ಲಿ ಉತ್ತಮ ಅಂಕಗಳನ್ನ ಪಡೆದು ಈ ಭಾಗದಲ್ಲಿ ವಾಸ ಮಾಡ್ತಾ ಇರುವಂತಹ ಮಕ್ಕಳು ತೇರ್ಗಡೆ ಆಗಿದ್ದಾರೆ. ಹೊಸ ಪೀಳಿಗೆಗೆ ಹೊಸ ವೃತ್ತಿಗಳು, ಸಮಾಜ ಇವತ್ತು ಕೇವಲ ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯ ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಆದ್ಯತೆ ಕೊಡುತ್ತಿಲ್ಲ. ನಾನು ಮಕ್ಕಳಿಗೆ ಕೇಳ್ತಾ ಇದ್ದೆ, ಕೆಲವು ಮಕ್ಕಳು ವಕೀಲರಾಗಬೇಕು, ಕೆಲವು ಮಕ್ಕಳು ಶಿಕ್ಷಕರಾಗಬೇಕು ಅನ್ನೋ ಬಯಕೆಯನ್ನು ಇಟ್ಕೊಂಡಿದ್ದಾರೆ. ಮಕ್ಕಳು ಯಶಸ್ಸನ್ನು ಕಂಡಂತಹ ಸಂದರ್ಭದಲ್ಲಿ ಪೋಷಕರ ಕನಸನ್ನ ಪೂರೈಸಿದಂತಾಗುತ್ತೆ. ಮಕ್ಕಳಿಗೆ ಕಿವಿ ಮಾತು ಹೇಳಿದ್ದೇನೆ. ಅದರಲ್ಲೂ ವಿಶೇಷವಾಗಿ ಶ್ರೀಮತಿ ಪಿ. Rajeshwari ಅವರ ಸ್ನೇಹಕೂಟದ ಮೂಲಕ ಆಯೋಜಿಸಿರುವಂತಹ ಈ ಕಾರ್ಯಕ್ರಮ ಮಕ್ಕಳಿಗೆ ವಿಶೇಷವಾಗಿ ಒಂದು ಸ್ಫೂರ್ತಿ ತರ್ತಕ್ಕಂಥ ಕಾರ್ಯ. ನಮ್ಮಲ್ಲಿ ಬಡತನ ಹೆಚ್ಚಾಗಿದ್ರು ಕೂಡ ಬಡತನ ಯಾವತ್ತೂ ಕಲಿಕೆಗೆ ಅಡ್ಡ ಬರಬಾರದು ಅನ್ನೋದಕ್ಕೆ ಇದು ಒಂದು ಸಾಕ್ಷಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ನಾನು Rajeshwari ಹಾಗೂ ಅವರ ಇಡೀ ಸ್ನೇಹ ಬಳಗಕ್ಕೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇಂಥ ಕಾರ್ಯಕ್ರಮಗಳು ಇನ್ನು ಹೆಚ್ಚೆಚ್ಚಾಗಿ ಆಗಲಿ. ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡೋದಷ್ಟೇ ಅಲ್ಲ, ಈ ಭಾಗದಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿರುವಂತಹ ಶಿಕ್ಷಕರು, ಅಧ್ಯಾಪಕರು ಇವ್ರಿಗೂ ಸಹ ಸನ್ಮಾನ ಮಾಡುವಂಥ ಕಾರ್ಯ ಇವತ್ತು ಮಾಡ್ತಾರೆ.
ಶ್ರೀ ಪರಮೇಶ್ವರ್ ಅವರಿಗೆ ವಂದನೆಗಳು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಹಾಗೂ ಮೈಸೂರು ಸಾಮಾಜಿಕ ಜಾಲತಾಣದ ಕಾರ್ಯಾಧ್ಯಕ್ಷರಾದ ಶ್ರೀಯುತ ಮಹೇಂದ್ರ ಅವರು.
ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀವಿ ಅಂತ ನಮ್ಮ ಎಲ್ಲರ ಭಾವನೆ. ನಮ್ಮ ಈ ಒಂದು 37ನೇ ವಾರ್ಡಿನಲ್ಲಿ ಎಲ್ಲ ಮುಖ್ಯಸ್ಥರು ಹಾಗೂ ಮುಖ್ಯೋಪಾಧ್ಯಾಯರು ಮತ್ತೆ ವಿದ್ಯಾರ್ಥಿಗಳು ಎಲ್ಲ ಬಂದು ಈ ಕಾರ್ಯಕ್ರಮ, ಮತ್ತೆ ನಮ್ಮ 37ನೇ ವಾರ್ಡಿನ ಎಲ್ಲ ಮುಖಂಡರುಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಮುಖ್ಯವಾಗಿ ನಮ್ಮ MLA ಅವರು ಮತ್ತೆ ನಮ್ಮ ನರಸಿಂಹರಾಜ ಸಾವುಕಾರ ಚೆನ್ನಯ್ಯ ಬ್ಲಾಕ್ ಕ್ಷೇತ್ರದ ಅಧ್ಯಕ್ಷರಾದ ಮಂಜುನಾಥ್ ಸರ್ ಅವರು ಬಂದಿದ್ರು, ದೇವರಾಜ್ ಅವರು ಬಂದಿದ್ರು, ನಮ್ಮ ನಗರ ಪಾಲಿಕೆ ಮಾಜಿ ಸದಸ್ಯರಾದ ಡಿ ಗೋಪಾಲ್ ಅವರು ಬಂದಿದ್ರು. ನಮ್ಮ ವಾರ್ಡಿನ ಎಲ್ಲ ಮುಖ್ಯಸ್ಥರು ಮತ್ತೆ ಯುವಕರುಗಳು ಬಂದು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಹಳ ಯಶಸ್ವಿಗೊಳಿಸಿದ್ದಾರೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿ ಅವ್ರಿಗೆಲ್ಲರಿಗೂ ನನ್ನ ಅಭಿನಂದನೆಗಳನ್ನ ತಿಳಿಸ್ತೇನೆ. ಈ ಒಂದು ಒಳ್ಳೆ ವಿದ್ಯಾರ್ಥಿಗಳಿಗೆ ನಾವು ಸ್ಫೂರ್ತಿದಾಯಕವಾದಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ ಒಂದು ಅವ್ರಿಗೆ ತುಂಬಾ ಖುಷಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಸಂತೋಷದಿಂದ ಎಲ್ಲಾ ಮಕ್ಕಳುಗಳನ್ನ ಕರೆದು ಮಾತಾಡಿ ಅವ್ರಿಗೆ ಸ್ಫೂರ್ತಿದಾಯಕ ಆಗೋ ರೀತಿ ಒಂದು ಭಾಷಣ ಮಾಡಿ ಅವ್ರುಗಳಿಗೆ ಮುಂದೆ ಅವ್ರಿಗೆ ಒಂದು ಮೋಟಿವೇಶನ್ ಮಾಡಿ ಹೋಗಿದ್ದಾರೆ. ಎಲ್ಲರಿಗೂ ತುಂಬಾ ಖುಷಿಯಾಗಿ ಹೋಗಿದ್ದಾರೆ ಮಕ್ಕಳೆಲ್ಲ. 100 ಜನ ಮಕ್ಕಳು ಬಂದಿದ್ರು, PUC ಮತ್ತೆ SSLC ನಲ್ಲಿ ಪಾಸ್ ಆಗಿರುವಂತ ಮಕ್ಕಳು. ಹಾಗೆ ಗುರುವಂದನಾ ಕಾರ್ಯಕ್ರಮದಲ್ಲಿ ಎಲ್ಲ ಟೀಚರ್ಸ್ ಒಂದು 30 ಜನ ಟೀಚರ್ಸ್ ಗಳು ಬಂದಿದ್ರು. ಹಾಗೆ ನಮ್ಮ ಕ್ಷೇತ್ರದ ಎಲ್ಲಾ ಮುಖಂಡರುಗಳು ಬಂದಿದ್ರು, ಯುವಕರು ಬಂದಿದ್ರು, ಯೂತ್ಸ್ ಎಲ್ಲಾ ಪಾಳ್ಯ ಆಯ್ತು, ಸಿದ್ಧಾರ್ಥ ಲೇಔಟ್ ಇಂದ ಮತ್ತೆ ನಮ್ಮ ವಿದ್ಯಾನಗರ ಎಲ್ಲಾ ಭಾಗದಿಂದ ನಮ್ಮ ಮುಖಂಡರುಗಳೆಲ್ಲ ಬಂದು ಈ ಒಂದು ಸಭೆನ ಯಶಸ್ವಿಗೊಳಿಸಿದ್ದಾರೆ ಅಂತ ತಿಳಿಸ್ತೀವಿ. ನಾವು ಎಷ್ಟೇ ಆದ್ರೂನು ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ಎಲ್ಲಾ ಮಕ್ಳುಗಳಿಗೂ ಒಂದು ಸ್ಫೂರ್ತಿದಾಯಕ. ಆ ಸ್ನೇಹ ಬಳಗದವರು ಎಲ್ಲ ಒಟ್ಟುಗೂಡಿ ಈ ತರ ಒಂದು ಕಾರ್ಯಕ್ರಮ ಮಾಡೋಣ ಅಂತ ನಾವು ಮೊದ್ಲೇ ಪ್ಲಾನ್ ಮಾಡಿ ಮಾಡಿದೀವಿ. ಅದು ಸಕ್ಸಸ್ ಆಗಿದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. Thank you.
ಬರಬೇಕು. ಶ್ರೀ ರಾಮಲಿಂಗೂರವರು ದಯಮಾಡಿ ವೇದಿಕೆಗೆ ಬರಬೇಕು. ಶ್ರೀ ಶಿವಕುಮಾರ್.